ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಶಾಖೆ ಹೊಳಲ್ಕೆರೆ ಅನಿರ್ದಿಷ್ಟಾವಧಿ ಮುಷ್ಕರ. ಇದೇ ಸಂದರ್ಭದಲ್ಲಿ ತಾಲೂಕು ಗ್ರಾಮದ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷರು ಆದ ಗಂಗಾಧರ್, ಉಪಾಧ್ಯಕ್ಷರು ಆದ ಲಕ್ಷ್ಮೀಪತಿ, ಪ್ರಧಾನ ಕಾರ್ಯದರ್ಶಿಗಳು ಆದ ರವೀಂದ್ರ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಸಂಘದ ಪದಾಧಿಕಾರಿಗಳು ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ನಾಗರಾಜ್ ಕೆ ವರದಿ.
ಕೆಲಸಕ್ಕೆ ಸರಿಯಾದ ವೇತನ ಇಲ್ಲ ಒಂದು. ಎರಡನೇದು, ಅವರಿಗೆ ನಿಗದಿತವಾಗಿ ಬಡ್ತಿಗಳನ್ನು ನೀಡ್ತಾ ಇಲ್ಲ. ಅವರು ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ಸೇರಿ ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಆದ ಕಾರಣ ಅವರಿಗೆ ಸರ್ಕಾರ ಅವರ ಹಿರಿತನವನ್ನು ಮನಗಂಡು ಅವರಿಗೆ ಬಡ್ತಿಯನ್ನು ನೀಡುವಂಥ ಒಂದು ಕೆಲಸ ಆಗಬೇಕಾಗಿದೆ. ಹಾಗೆಯೇ ಅವರಿಗೆ ನಿಗದಿಯಾದ ಕೆಲಸವನ್ನು ಮೊದಲು ಫಿಕ್ಸ್ ಮಾಡಬೇಕಾಗಿದೆ. ಅವರು ಎಲ್ಲರ ಕೆಲಸನೂ ಮಾಡಿ ಮಾಡಿ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಅವರು ತನ್ನ ಎಲ್ಲರೂ ಕೂಡ ಈಗ ಶುಗರ್ ಮತ್ತು BP ಪೇಷಂಟ್ಗಳಾಗಿ ಹೊರ ಬರ್ತಿದ್ದಾರೆ ಅವರು. ಹಾಗೂ ಅವರಿಗೆ ಕಣ್ಣಿನ ಸಮಸ್ಯೆ ಕೂಡ ಇದೆ. ಯಾಕೆಂದರೆ ಮೊಬೈಲ್ ಆ್ಯಪ್ನಲ್ಲಿ ಅವರು ಟೈಪ್ ಮಾಡಿ ಮಾಡಿ ಎಲ್ಲ ಎಂಟ್ರಿ ಮಾಡಿ ಮಾಡಿ ಅವ್ರಿಗೆ ದೃಷ್ಟಿ ಕೂಡ ದೋಷ ಕಂಡು ಬರ್ತಾ ಇದ್ದಾವೆ. ಹಂಗಾಗಿ ಅವ್ರನ್ನ ಮನಗಂಡು ಒಂದು ಲ್ಯಾಪ್ಟಾಪ್ ಆಗ್ಬೋದು ಅಥವಾ ಒಂದು ಕಂಪ್ಯೂಟರ್ ಆಗೋದು ಅದನ್ನು ನೀಡಬೇಕು ಅಂತೇಳಿ ಸರ್ಕಾರದಲ್ಲಿ ನಾನು ಮನವಿಯನ್ನು ಮಾಡ್ತಿದ್ದೀನಿ.
ನಾನು ಹೊಳಲ್ಕೆರೆ ತಾಲೂಕು ಸಂಘದ ಗ್ರಾಮ ಆಡಳಿತಾಧಿಕಾರಿ ಸಂಘದ ಅಧ್ಯಕ್ಷ ಗಂಗಾಧರ ಎಸ್ ಮಾತಾಡ್ತಾ ಇದ್ದೀನಿ. ಈ ದಿನದ 26ನೇ ತಾರೀಕಿನಂದು ನಾವೇನು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಬಂದ್ಬಿಟ್ಟು ನಮಗೆ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಅನೇಕ ಗ್ರಾಮದ ಆಡಳಿತಾಧಿಕಾರಿಗಳು ಮೃತಪಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಒತ್ತಡವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಇತ್ತೀಚಿನ ದಿನಗಳಲ್ಲಿ ಏನು ಮೊಬೈಲ್ ಆ್ಯಪ್ಗಳು ಕೊಟ್ಟಿದ್ದಾರೆ, ಸುಮಾರು 17 ಮೊಬೈಲ್ ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲ್ನಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದರ ಒತ್ತಡದಿಂದ ನಮಗೆ ನಮ್ಮ ಕುಟುಂಬದ ಜೊತೆಗೂ ನಾವು ಕಾಲ ಕಳೆಯುವಂಥ ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ಅನೇಕ ಕೆಲಸದ ಒತ್ತಡಗಳು ಮತ್ತು ಶನಿವಾರ ಭಾನುವಾರ ರಜಾ ದಿನಗಳಲ್ಲೂ ನಾವು ಕೆಲಸ ನಿರ್ವಹಿಸ್ತಾ ಇದ್ದೇವೆ ಹಾಗೂ ಅನ್ಯ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದೇವೆ. ನಮಗೆ ನಿರ್ದಿಷ್ಟವಾದ ಜಾಬ್ ಚಾರ್ಟ್ ವ್ಯವಸ್ಥೆ ಇಲ್ಲ. ಸೊ ಹಾಗಾಗಿ ನಮಗೆ ಕುತ್ಕೊಳ್ಳಿಕ್ಕೆ ನಮಗೆ ನಿರ್ದಿಷ್ಟವಾದ ಕಚೇರಿಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಮೂಲಭೂತ ಪೀಠೋಪಕರಣಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಹಾಗಾಗಿ ಇನ್ನೂ ಅನೇಕ 30 ಸಮಸ್ಯೆಗಳ ಪಟ್ಟಿ ಇದೆ ನಮ್ಮಲ್ಲಿ. ಹಾಗಾಗಿ ಒಂದು ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು 30 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿ 30 ತದನಂತರದಲ್ಲಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಯಾವುದೇ ತರಹದ ಪದೋನ್ನತಿ ನಮ್ಮ ಇಲಾಖೆಯಲ್ಲಿ ಇಲ್ಲ. ಹಾಗಾಗಿ ನಮಗೆ ನಮ್ಮ ನಮ್ಮ ಬೇಡಿಕೆಗಳು ಅನೇಕ ಪಟ್ಟಿಗಳಿದ್ದಾವೆ. ಹಾಗಾಗಿ ನಮ್ಮ ಬೇಡಿಕೆಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಬೇಕಾಗಿ ನಾವು ಸರ್ಕಾರಕ್ಕೆ ಮನವೊಲಿಸಿದ್ದೇವೆ. ಅನೇಕ ಬಾರಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಸರ್ಕಾರ ಯಾವುದೇ ತರಹದ ನಮಗೆ ಮೂಲಭೂತ ಸೌಕರ್ಯಗಳನ್ನು ನೀಡದೆ ಇರೋದ್ರಿಂದ ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಈ ದಿನ ಮುಷ್ಕರವನ್ನು ಅನಿರ್ದಿಷ್ಟಾವಧಿ ಇವತ್ತು ಮಾಡಿದ್ದೇವೆ. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ ಅಂತ ಇದರ ಮುಖ್ಯ ಉದ್ದೇಶ ಆಗಿದೆ sir. Thank you sir.